ಹುಲಿಗೆ ವಯಸ್ಸಾದ ಮೇಲೆ ಅದ್ರ ಮುಂದೆ ಉಳಿದವರೆಲ್ಲ ಎಗರಾಡ್ತಾರಂತೆ. ಸಹಜವಾಗಿ ಈ ಮಾತು ಈ ಸನ್ನಿವೇಶಕ್ಕೆ ಅಪ್ಲೈ ಆಗುತ್ತೆ. ಕಾರಣ ಇಷ್ಟೇ, ನರೇಂದ್ರ ಮೋದಿ ದೊಡ್ಡ ಪ್ರಾಬ್ಲಮ್ ಅಲ್ಲ. ಈಗ ಹೇಳಿದ್ಯಾರು? ರಾಹುಲ್ ಗಾಂಧಿ ಅವರು. ಕೇವಲ ಒಂದು ಪ್ರದರ್ಶನ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ವಾಗ್ದಾಳಿ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ಕೇವಲ ಒಂದು ದೊಡ್ಡ ಪ್ರದರ್ಶನ, ಒಂದು ಶೋಮ್ಯಾನ್ ಟೈಪು. ಅವರೊಂದಿಗೆ ಒಂದೇ ಕೋಣೆಯಲ್ಲಿ ಕುಳಿತು ಅವರನ್ನ ಗಮನಿಸಿದ್ದೇನೆ. ಹೀಗಾಗಿ ಅವರ ಬಗ್ಗೆ ತನಗೆ ಸಂಪೂರ್ಣವಾಗಿ ತಿಳಿದಿದೆ. ಅವರಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ ಅಷ್ಟೇ. ಕಾಂಗ್ರೆಸ್ ಸರ್ಕಾರವಿರುವ ರಾಜ್ಯಗಳಲ್ಲಿ ಜಾತಿ ಗಣತಿ ವಿಳಂಬವಾಗಿದೆ, ನನ್ನದು ತಪ್ಪು, ಈಗ ಸರಿಪಡಿಸ್ತೇನೆ ಅಂತ ಹೇಳಿದ್ದಾರೆ. ಮೋದಿ ಕೈಲಿ ಏನೂ ಆಗಲ್ಲ, ಅವ್ರು ಸ್ಟ್ರಾಂಗ್ ಅಲ್ಲ, ವೀಕ್, ಶೋ ಮ್ಯಾನ್ ಅಷ್ಟೇ ಅಂತ. ಹೋಗಿ ನಿಂತ್ಕೋಬೇಕಪ್ಪ ಅವ್ರ ವಿರುದ್ಧನೇ ಎಲೆಕ್ಷನ್ಗೆ. ನಿಂತ್ಕೋಬಾರ್ದಿಲ್ಲ, ಎಲ್ಲೋ ವಯನಾಡಿಗೆ ಬಂದು ನಿಂತ್ಕೋಬಾರ್ದು. ಅಲ್ಲಿ ಉತ್ತರ ಪ್ರದೇಶ ಕೂಡ ಬೇರೆ ಕ್ಷೇತ್ರ ನಿಲ್ಬಾರ್ದು ಇವರು, ರಾಹುಲ್ ಗಾಂಧಿ ಅವರು. ಅಮೇಥಿಲಿ ನಿಲ್ಬಾರ್ದು. ಅಮೇಥಿಲಿ ಸ್ಮೃತಿ ಇರಾನಿ ಸೋಲ್ಸಿದ್ರು, ಈಗ ಅವ್ರ ವಿರುದ್ಧ ಗೆದ್ದವ್ರೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನರೇಂದ್ರ ಮೋದಿ ಬರೀ ಶೋ ಮ್ಯಾನು, ಅವ್ರಿಗೆ ಅವ್ರ ಕೈಲಿ ಏನು ಪವರ್ ಇಲ್ಲ, ತಾಕತ್ತಿಲ್ಲ ಅನ್ನೋದಾದ್ರೆ ದೊಡ್ಡ ಪ್ರಾಬ್ಲಮ್ ಅಲ್ಲ. ಅಂದ್ರೆ ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಎದುರುಗಡೆ ಕಾಂಗ್ರೆಸ್ ಇಂದ ರಾಹುಲ್ ಗಾಂಧಿ, ಬಿಜೆಪಿಯಿಂದ ಮೋದಿ ನಿಂತ್ಕೋಬೇಕು. ಬರೀ ಯಾರ್ಯಾರೋ ಬೇರೆ ಕಾರ್ಯಕರ್ತರನ್ನ ಹಾಕ್ಬಿಟ್ಟು ಅವ್ರು ಬಲಿಪಶು ಮಾಡೋದಲ್ಲ. ನರೇಂದ್ರ ಮೋದಿ ಅವ್ರದ್ದು 15 ವರ್ಷ ಕಂಪ್ಲೀಟ್ ಆಗುತ್ತೆ ಈ 5 ವರ್ಷ ಮುಗಿಸಿದ್ರೆ. ಬಟ್ ಅವ್ರಿಗೆ 75 ವರ್ಷ ಆಗುತ್ತೆ ಈ ವರ್ಷ. ಇಳಿಬೇಕು ಅಧಿಕಾರದಿಂದ, PM ಸ್ಥಾನದಿಂದ ಅನ್ನೋದು ಮೋಹನ್ ಭಾಗವತ್ ಅವರ ಸಂದೇಶ. 75 ಆದ್ಮೇಲೆ ನಾವು ಇಳಿದು ಹೋಗ್ತಾ ಇರಬೇಕು ಅಂತ. ಅದು ಇಳಿತಾರೋ ಬಿಡ್ತಾರೋ, ಆದರೆ ನರೇಂದ್ರ ಮೋದಿ ಅವರು ಏನೂ ಇಲ್ಲ ಅಪ್ಪ, ನಾನು ಒಂದೇ ಕೋಣೆಯಲ್ಲಿ ಕೂತ್ ನೋಡಿದ್ದೀನಿ, ಹೌದಪ್ಪ ಅವರೇನೂ ಇಲ್ಲ, ಯಾಕೆ ಸೋಲ್ಸಕ್ಕಾಗಲಿಲ್ಲ? ಬರೀ ಶೋಮ್ಯಾನ್, ಯಾಕೆ ಸೋಲ್ಸಕ್ಕಾಗಲಿಲ್ಲ? ನಿಂತ್ಕೊಳ್ಳಿ ಹಂಗಾರೆ. ಯಾಕೆ ನರೇಂದ್ರ ಮೋದಿ ಪ್ರತಿಸ್ಪರ್ಧಿಯಾಗಿ ಯಾಕೆ ಚುನಾವಣೆ ಯಾಕೆ ಕಂಟೆಸ್ಟ್ ಮಾಡಲಿಲ್ಲ? ಇವರೆಲ್ಲ ಗೆದ್ದು ಬಂದ್ಬಿಡೋದು, ಮತ್ತೆ ಸೋತ್ಬಿಟ್ರೆ? ರಾಜಕಾರಣದಲ್ಲಿ ಅಖಾಡದಲ್ಲಿ ಹಂಗೆ ಇರಬೇಕು, ಒಂದೇ ಕೋರ್ಟಲ್ಲಿ ಗುದ್ದಾಡಬೇಕು. ಕ್ರಿಕೆಟಲ್ಲಿ ಬರಲ್ಲ ಫೈನಲು, ಹಂಗೆ ಮದಗಜ್ಜಗಳ ಕಾಳಗ ಆಗ್ಬೇಕು. ಮೋದಿ ವಿರುದ್ಧ ಇವ್ರು ಯಾರನ್ನೂ ಹಾಕೋದು, ಇವ್ರ ವಿರುದ್ಧ ಅವ್ರು ಯಾರನ್ನೂ ಹಾಕೋದು. ಕಾಂಗ್ರೆಸ್ಸು ಬಿಜೆಪಿ ಎರಡೂ ಸ್ಟ್ರಾಂಗ್ ಆಗಿರೋ ಕ್ಷೇತ್ರಗಳಲ್ಲಿ ಇಬ್ಬರು ಬಂದು ನಿಂತ್ಕೋಬೇಕು, ಒಂದೇ ಕ್ಷೇತ್ರ ಚೂಸ್ ಮಾಡ್ಕೊಂಡು ಆಗ ಹೋಗ್ಬೋದು. ಮೋದಿ ಏನಿಲ್ಲ, ಬರೀ ಶೋಮ್ಯಾನ್ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಇದೆ, 3 ಸಾರಿ ಪಾರ್ಟಿ ಸೋತೈತಿ ನಾ ಇವಾಗ ಲೋಕಸಭೆ ಚುನಾವಣೆಯಲ್ಲಿ. ನೆಕ್ಸ್ಟ್ ಏನು ಅವ್ರು ಬಿಜೆಪಿ ಅವ್ರು ಸುಮ್ಮನೆ ಬಿಟ್ಬಿಡ್ತಾರೆ ಕಾಂಗ್ರೆಸ್ನ ಅಂತಲ್ಲ, ಯಾರನ್ನೊಬ್ರು ಕರ್ಕೊಬರ್ತಾರೆ ಅಖಾಡಕ್ಕೆ RSS ಅವರು.
UPA 1-2 ಹೆಸರು ಕೆಡ್ಸ್ಕೊಂಡಿತ್ತಲ್ಲ, ಅತಿ ಭ್ರಷ್ಟ ಸರ್ಕಾರ ಅಂತ, ಆ ಮಟ್ಟಕ್ಕೆ ನೀವು ಸರ್ಕಾರ ಏನು ಇದಾಗಿಲ್ಲ. ಅಂದರೆ ಲೈಕ್ ಪಾಸಿಟಿವ್ ಆಗಿ ತಗೊಂಡ್ರೆ ಭಾಳ ಅನುಕೂಲ ಇದೆ ಈ ಕಾಮೆಂಟ್ಗಳನ್ನ. UPA 1-2 ಅವಧಿಯ ಭ್ರಷ್ಟಾಚಾರ ಕೇಳಿ ಬಂತಲ್ಲ, ರೋಸ್ ಹೋಗಿದ್ರಲ್ಲ ಜನ, ಆ ಮಟ್ಟಕ್ಕೆ ರೋಸ್ ಹೋಗಿಲ್ಲ ಇವರು BJP ಅವ್ರ ವಿರುದ್ಧ ಸದ್ಯಕ್ಕೆ. ನರೇಂದ್ರ ಮೋದಿ ಏನು ಇಲ್ಲ, ಶೋ ಮ್ಯಾನ್, ಮೂರನೇ ಸರ್ ಮುಗೀತು, ಗೊತ್ತಿವ್ರು ಹೆಂಗಿದ್ರು. ನೆಕ್ಸ್ಟ್ ಮ್ಯಾಚಲ್ಲಿ ಅವ್ರು ಆಪೋಸಿಟೇ ಅಲ್ಲ ಅಂತ ಗೊತ್ತಿವ್ರಿಗೆ ರಾಹುಲ್ ಗಾಂಧಿ ಅವ್ರಿಗೆ. ನರೇಂದ್ರ ಮೋದಿ ನನ್ನ ವಿರೋಧಿ ಅಲ್ಲ, ಯಾಕಂದ್ರೆ ಅವ್ರ ಅಖಾಡದಲ್ಲಿ ಇರಲ್ಲ ನೆಕ್ಸ್ಟ್ ಚುನಾವಣೆಗೆ ಮೋದಿ ಅವರು, ಯಾಕಂದ್ರೆ ಪ್ರಧಾನಿ ಅಭ್ಯರ್ಥಿ ಅವ್ರು ಬೇರೆ ಆಗಿರ್ತಾರೆ, ಹಾಗಾಗಿ ಮಾತಾಡ್ತಾರೆ. ರಾಹುಲ್ ಗಾಂಧಿ ವಾರಣಾಸಿ ಅಖಾಡದಲ್ಲಿ ಅಥವಾ ಅಮೇಥಿಯಲ್ಲಿ ಸ್ಮೃತಿ ಇರಾನಿ ಸೋಲ್ಸ್ಬಿಟ್ಟಿದ್ರು ರಾಹುಲ್ ಗಾಂಧಿನ. ನಂತರ ಬಂದಿರಲ್ಲ ವಾರಣಾಸಿಲಿ ಜಾಗ ಕಂಡ್ಕೊಂಡ್ರೆ, ಸಾರಿ ನಮ್ಮ ವಯನಾಡಲ್ಲಿ. ಹಾಗೆ ರಾಹುಲ್ ಗಾಂಧಿ ಅವರು ಈ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಒಬ್ಬ ರಾಷ್ಟ್ರೀಯ ಪಕ್ಷದ ಸೋನಿಯಾ ಗಾಂಧಿ ಅವರ ಮಗನಾಗಿ, ರಾಜೀವ್ ಗಾಂಧಿ ಅವರ ಮಗನಾಗಿ, ಇಂದಿರಾ ಗಾಂಧಿ ಅವರ ಮೊಮ್ಮಗನಾಗಿ ಮಾತಾಡೋಕ್ಕೆ ಅವಕಾಶ ಇದೆ, ನೋ ಅಥವಾ ತಪ್ಪೇನಿಲ್ಲ. ಸುಮ್ಮ ಸುಮ್ಮನೆ ಕಾಮೆಂಟ್ ಹಾಕ್ಬಾರ್ದಪ್ಪ, ಏನಿಲ್ಲಪ್ಪ ಶೋಮ್ಯಾನ್. 3 ಸರ್ ಪ್ರಿಯ ಪ್ರಧಾನಿ ಆದರು ಇವ್ರು, ಲೋಕಸಭೆನೇ ಗೆಲ್ಲಕ್ಕಾಗಿರಲಿಲ್ಲ. ಹಾಗಾಗಿ ಕಾಂಗ್ರೆಸ್ನ ದೊಡ್ಡ ಹಿನ್ನಡೆಯ ರಾಹುಲ್ ಗಾಂಧಿ ಅಂತ ಹೇಳ್ತಾರಪ್ಪ, ಕಾಂಗ್ರೆಸ್ನ ದೊಡ್ಡ ಹಿನ್ನಡೆಯ ರಾಹುಲ್ ಗಾಂಧಿ ಅಂತ. ಅದಕ್ಕೆ ಪ್ರಿಯಾಂಕಾ ಗಾಂಧಿ ಕರ್ಕೊಂಡ್ ಬಂದಿರೋದು, ರಾಹುಲ್ ಗಾಂಧಿ ಕೈಲಿ ಆಗಲ್ಲ ಅಂತ. ಲೈಕ್ ಇದನ್ನ ಅರ್ಥ, ತನ್ನ ವೀಕ್ನೆಸ್ ಏನು ಅಂತ ಅರ್ಥ ಮಾಡ್ಕೋಬೇಕು ರಾಹುಲ್ ಗಾಂಧಿ ಅವರು. ನರೇಂದ್ರ ಮೋದಿ ಏನಲ್ಲ, ಓನ್ಲಿ ಶೋ ಮ್ಯಾನ್. ಶೋ ಮ್ಯಾನ್ನ 3 ಸರ್ ಗೆದ್ರಪ್ಪ, ನೀವು ಬಲಿಷ್ಠ ಮ್ಯಾನ್, ಯಾಕೆ ಗೆಲ್ಲಿಲ್ಲ ಹಂಗಾರೆ? ಅಧಿಕಾರಕ್ಕೆ ತರಕಾಲಿಲ್ಲ ಕಾಂಗ್ರೆಸ್ನ. ನೆಕ್ಸ್ಟ್ ಚುನಾವಣೆ ಸಹಜವಾಗಿ ನರೇಂದ್ರ ಮೋದಿ ಇರಲ್ಲ, ಲೈಕ್ ರಾಜಕೀಯ ಅಖಾಡದಲ್ಲಿ ಮತ್ತೊಬ್ರು ಯಾರೋ ಬರ್ತಾರೆ, ಅವರ ಸೋಲ್ಸ್ ನಾವು ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ. ಆದರೆ BJP ಅವ್ರ ತಲೆಯಲ್ಲಿ ಏನಿದೆಯೋ, RSS ಅವ್ರ ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ. ತಾವೇನು ಹೇಳ್ತೀರಿ? ನರೇಂದ್ರ ಮೋದಿ ಕೇವಲ ಶೋ ಮ್ಯಾನ? ರಾಹುಲ್ ಗಾಂಧಿ ಅವರು ಅಷ್ಟೊಂದು ಸ್ಟ್ರಾಂಗ್ ಆಗಿದ್ರೆ ಯಾಕೆ ಸೋಲ್ಸಕ್ಕಾಗಲಿಲ್ಲ? ಏನು ಹೇಳ್ತೀರಿ ಇದ್ರ ಬಗ್ಗೆ ಅಭಿಪ್ರಾಯ? ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಆಯ್ಕೆ ಯಾರು? NDA ಮೈತ್ರಿಕೂಟ, BJP ಮೈತ್ರಿಕೂಟನ ಅಥವಾ ಕಾಂಗ್ರೆಸ್ ಮೈತ್ರಿಕೂಟನ? ರಾಹುಲ್ ಗಾಂಧಿ ಪ್ರಧಾನಿ ಆಗ್ತಾರಾ 2029ಕ್ಕೆ? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.